ಕಾಗವಾಡ ತಾಲೂಕಿನ ಫರೀದ್ಖಾನ್ವಾಡಿ ಗ್ರಾಮದಲ್ಲಿ ಬಾಲಕ ಮಹಿಳಾ ಸಹಕಾರಿ ಸಂಸ್ಥೆಯ ಏಳನೇ ವಾರ್ಷಿಕೋತ್ಸವದ ಕಾರ್ಯಕ್ರಮವು ಜನವರಿ ಇಪ್ಪತ್ತೆಂಟರಂದು ಜರುಗಿತು. ಸಮಾರಂಭಕ್ಕೆ ನಡೆದಾಡುವ ದೇವರು ಎಂದೇ ಪ್ರಸಿದ್ಧರಾಗಿರುವ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಚಾಲನೆ ನೀಡಲಾಯಿತು.
ನಮ್ಮನ್ನು ನಾವು ಅರ್ಥ ಕೇಳಬೇಕು, ನಮ್ಮ ಮನಸ್ಸಿಗೆ ನಾವು ಕೇಳಬೇಕು, ನಾವೇನು ಕೊಡ್ತಾ ಇದ್ದೀವಿ ಸಮಾಜಕ್ಕೆ. ಈ ತಾಯಿ ಒಂದು ಸುಂದರವಾದಂಥ ಸಂಸ್ಥೆ ನಾನು ಕೇಳಿದೆ. ಈಗ ನಿಮ್ಮ ಇವರಿಗೆ ಶಿವ ಸಾಹೇಬ್ರಿಗೆ ಸಿ ಡಿ ಒ ಆಗಿತ್ತ, ನಾನು ಇರ್ಬೇಕಂತ ಕೇಳಿದ್ರೆ ಬಾಲಕ ಮೇಳ ಅಂದ್ರೆ ಏನ್ರಿ ಅಂತ ತಿಳ್ಕೊಂಡು ಅವ್ರು ಹೇಳಿದ್ರು ಅವರು. ಆದ್ರೆ ಇಲ್ಲಿ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರು ಹೃದಯ ಸ್ಪರ್ಶವಾಗಿರ್ತಕ್ಕಂಥ, ನಾವ್ಯಾರು ಶಾಶ್ವತ ಇರ್ಲಿಕ್ಕೆ ಬರುದಿಲ್ಲ. ಆದ್ರೆ ಒಂದು ಮಾತ ಬಂಧುಗಳೇ, ನಾವು ಮಾಡಿರ್ತಕ್ಕಂಥ ಕಾರ್ಯಗಳು ಮಾತ್ರ ನೆನಪುಳಿತವೆ. ಆ, ನಾವು ಮಾಡಿರ್ತಕ್ಕಂಥ ಕೆಲಸಗಳು ನೆನಪುಳಿತ, ಟೀಕೆಗಳು ಸಾಯುತ್ತವೆ, ಕಾರ್ಯಗಳು ಉಳಿಯುತ್ತವೆ ಅಂತ ಬರೀತಾರೆ. ಟೀಕೆ ಜನ ನಮ್ಮನ್ನು ಟೀಕೆ ಮಾಡ್ತಾರೆ, ಹೊಗಳ್ತಾರೆ ಅಂತ ಗೊತ್ತಿಲ್ಲ. ಸಿದ್ದೇಶ್ವರಪ್ಪರು ಬಹಳ ಸುಂದರವಾಗಿ ಹೇಳ್ಯಾರ. ಏನು ಅಂತ ಕೇಳಿದ್ರೆ, ಟೀಕೆಯನ್ನ ಮಾಡಿದಾರೆ ಕುಗ್ಗದೆ, ಜನ ನಿನ್ನನ್ನು ತೆಗಳುತ್ತಾರಂತ ಹಿಗ್ಗದೆ, ಟೀಕೆ ಮತ್ತು ಟಿಪ್ಪಣಿಗಳ ಸಮನಾಗಿ ತೆಗೆದುಕೊಂಡಾಗ ನೀನು ಮುಕ್ತನಾಗಿದೆಯಾ ಅಂತಕ್ಕಂಥದ್ದನ್ನು ತಿಳ್ಕೋಬೇಕು ಅಂತ ಹೇಳ್ತಾರೆ.
ಇರಲಿ ಅಥವಾ ಶಿಕ್ಷಕನಿಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳಾಗಿರಲಿ, ಅವರೆಲ್ಲ ನಮ್ಮ.
ಆದರೆ ಬಂಧುಗಳ ಅದು ಬರುವುದು ಬಹಳ ಕಠಿಣವಾಗಿರ್ತದೆ. ಆ, ಇಲ್ಲೆಲ್ಲ ನೋಡ್ರಿ, ಎಲ್ಲ ದೇವಸ್ಥಾನ ಒಂದ್ ಕಡೆ ಸೇರಿಸಿರಿ. ಆ, ಇದು ನನ್ನ ದೇವರು ದೊಡ್ಡದಿಲ್ಲ, ನಿನ್ ದೇವರು ಸಣ್ಣದಿಲ್ಲ. ಬಹಳ ಮಂದಿ ಇವತ್ತು ದೇವರುಗಳು ಸಲುವಾಗಿ ಬಡದೆಲ್ಲ ಕಟ್ಟಾರ, ಧರ್ಮಗಳು ಸಲುವಾಗಿ ಬಡದೆಲ್ಲ ಕಟ್ಟಾರ, ಭಾಷೆಗಳ ಸಲುವಾಗಿ ಬಡಿಯಾಕತ್ತಾರ, ಏನೆಲ್ಲ ನಡೆದ್ಬಿಡ್ತದೆ. ಆ, ಆದ್ರೆ ಪುಣ್ಯಾತ್ಮರು ಇಲ್ಲಿ ಇಲ್ಲೇನು ಅಂತ ಕೇಳಿದ್ರೆ ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ಇಟ್ಕೊಳ್ಳೋ ಸಲುವಾಗಿ ಇವತ್ತು ಅಪರೂಪವಾಗಿರ್ತಕ್ಕಂಥ ಸಂಗಮದ ಸಂಧಿಯಲ್ಲಿ ನೀವೇನ್ ಮಾಡಿರಿ, ಇದೊಂದು ಬಾಯಿಲ ಬಾಲ ಮಹಿಳಾ ಮಕ್ಕಳ ಸ್ವಸಹಾಯ ಸಂಘ ಅಂತಕ್ಕಂಥ ಪಡ್ಕೊಂಡು ಅದರ ವಾರ್ಷಿಕ ಸಂಘ.
ಈ ದೀಪ ಆರುವುದರೊಳಗಾಗಿ ಚಲೋ ಚಲೋ ಕೆಲಸಗಳನ್ನ ಮಾಡ್ಬೇಕ, ಒಳ್ಳೆ ಒಳ್ಳೆ ಕಾರ್ಯಗಳನ್ನ ಮಾಡ್ಬೇಕ, ನಾಲ್ಕು ಜನ ಮೆಚ್ಚುವ ಹಾಗೆ ಕೆಲಸಗಳನ್ನ ಮಾಡ್ಬೇಕ. ಅದಕ್ಕೆ ಕೈಯೊಳಗ ಒಳ್ಳೆಯ ಕೆಲಸ, ತಲೆಯೊಳಗ ಒಳ್ಳೆಯ ವಿಚಾರಗಳು, ಇವು ಯಾರಲ್ಲಿ ಇರ್ತಾರಲ್ಲ ಅವರೇ ಶ್ರೇಷ್ಠವಾದ ವ್ಯಕ್ತಿ ಅಂತ ಸಿದ್ದೇಶ್ವರಪ್ಪ ಯಾವತ್ತೂ ಹೇಳ್ತಿರ್ತಾರೆ. ಅದಕ್ಕೆ ಅಂತ ಕಾರ್ಯಗಳನ್ನು ಮಾಡೋದಕ್ಕಾಗಿ ಇಲ್ಲಿ ಅನೇಕ ಮಂದಿ ಸತ್ಕಾರವನ್ನ ಮಾಡಿದರು. ಯಾಕೆಂದ್ರೆ ವಿಶೇಷವಾದ ಸಾಧನೆಯನ್ನ ಮಾಡಿರ್ತಕ್ಕಂಥ ಅಲ್ಲೆಲ್ಲ ಈ ವಯಸ್ಸಿನಾದಂತ ಯುವಕರ ಹೆಚ್ಚಿದ್ರು. ಅದರಾಗ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಕೆಲವು ಮಂದಿ ಕೆಲಸಗಳನ್ನ ಮಾಡಿದ್ರು. ಅದರಾಗ ಬಹಳ ಸುಂದರವಾಗಿ ಮಕ್ಕಳು ಎಷ್ಟು ಚಂದ ಮಾತಾಡಿದ್ರು ಅಂದ್ರೆ ಬಹಳ ಸುಂದರವಾಗಿ ಮಾತಾಡಿದ್ರು. ವಿವೇಕಾನಂದರ ಬಗ್ಗೆ ಮಾತಾಡಿದ್ರೆ ಕೊನೆಗೆ ಇನ್ನೊಂದು ತಂಗಿ ಬಹಳ ಚಂದ ಮಾತಾಡಿದ್ರು. ಯಾರಂದ್ರ ನಮ್ಮ ಕರ್ನಾಟಕದ ಶ್ರೇಷ್ಠವಾದ ವ್ಯಕ್ತಿ ಗೊತ್ತ ಚಂದ. ಯಾಕೆ ಇವತ್ತ ಶ್ರೇಷ್ಠವಾದ ವ್ಯಕ್ತಿ ಬಗ್ಗೆ ಆ ತಂಗಿ ಎಷ್ಟು ಸುಂದರವಾಗಿ ಮಾತಾಡಿದ್ರಂದ್ರ ಅಂತ ಅಂತ.
ಯಾವ ಕಾರಣಕ್ಕಾಗಿ ಈ ಸಮಾಜದಲ್ಲಿ ಈ ಸಂಸ್ಥೆ ಪ್ರಾರಂಭ ಆಯ್ತಪ್ಪ ಅಂದ್ರೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾರು ಕಡುಬಡವರಿದ್ದಾರೆ, ಯಾರು ಸಮಾಜದಲ್ಲಿ ತುಳುಕದಕ್ಕೊಳಗಾಗಿದ್ದಾರೆ, ಯಾರು ಅನ್ಯಾಯಕ್ಕೊಳಗಾಗಿದ್ದಾರಲ್ಲ, ಅವರಿಗೆ ನ್ಯಾಯವನ್ನ ದೊರಕಿಸಿಕೊಡುವ ಉದ್ದೇಶದಿಂದ ಈ ಒಂದು ಸಂಸ್ಥೆಯನ್ನ ಮಾಡಿತ್ತು. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಬಾಲಕ ಮಹಿಳಾ ಸಹಕಾರಿ ಸಂಸ್ಥೆಯ ಪೂರ್ವದಲ್ಲಿ ಶಂಕರ್ ಬಾಳಪ್ಪ ಕಟಗಿರಿ ಅವರ ತಂದೆಯ ಪುಣ್ಯ ಸ್ಮರಣೆಯ ನಿಮಿತ್ತ ಅವರು ಒಂದು ತಮ್ಮ ತೋಟದಲ್ಲಿ ಅವರ ಪುಣ್ಯ ಕಾರ್ಯಕ್ರಮವನ್ನು ಮಾಡ್ತಿದ್ರು. ಆದ್ರೆ ಇದು ಸಮಾಜಮುಖಿ ಆಗಬೇಕು, ಇವರ ತಂದೆಯ ವಿಚಾರಗಳು ಸಮಾಜಕ್ಕೆ ಮುಟ್ಟಬೇಕು. ವೀರಭದ್ರ ಕಟಗಿರಿ ಆಗಿರ್ಬೋದು, ಶಂಕರ್ ಬಾಳಪ್ಪ ಕಟಗಿರಿ ಆಗಿರ್ಬೋದು, ಇವರೆಲ್ಲ ಸಾಮಾಜಿಕ ವಿಚಾರಗಳನ್ನ ಇಟ್ಕೊಂಡವರು. ಆದ್ರೆ ಇದು ಸಮಾಜಕ್ಕೆ ಮುಟ್ಟಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಒಂದು ಬಾಲಕ ಮಹಿಳಾ ಸಹಕಾರಿ ಸಂಸ್ಥೆಯನ್ನ ಹುಟ್ಟು ಹಾಕಿದ್ರು.
ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದ ಕಾಗವಾಡ ಕ್ಷೇತ್ರ ಶಿಕ್ಷಣಾಧಿಕಾರಿ ಪಿ ಬಿ ಮದಬಾವಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ರವೀಂದ್ರ ಗದಗನ್ನವರ್, ನಿವೃತ್ತ ಶಿಕ್ಷಕ ಎಸ್ ಬಿ ಸೂರ್ಯವಂಶಿ ಅವರು ಮಾತನಾಡಿದರು.
ಇದು.
ಫರ್ಖಾನ್ ವಾಡಿಯ ಬಾಲ ಮಹಿಳಾ ಸಹಕಾರಿ ಸಂಸ್ಥೆಯು ಕ್ರೀಡೆಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸತ್ಕಾರ ಮಾಡಿ ಅವರಿಗೆ ಪ್ರೋತ್ಸಾಹ ನೀಡಿತು. ಅಲ್ಲದೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರನ್ನು ಕಾರ್ಯಕ್ರಮಕ್ಕೆ ಕರೆಸಿ ಪರಮ ಪೂಜ್ಯರಿಂದ ಸತ್ಕಾರ ಮಾಡಿ ಅವರಿಗೆ ಗೌರವ ನೀಡಿತು. ಸಂಸ್ಥೆಯ ಸಂಸ್ಥಾಪಕರಾದ ವಾಸಂತಿ ಶಂಕರ್ ಕಟಗೇರಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಗ್ರಾಮದ ಹಿರಿಯರಾದ ಶಂಕರ್ ಬಾಳಪ್ಪ ಕಟಗೇರಿ, ವೀರಭದ್ರ ಬಾಳಪ್ಪ ಕಟಗೇರಿ, ಮಹಾದೇವ್ ಕಟಗೇರಿ, ಸುರೇಶ್ ಕಟಗೇರಿ, ಲಕ್ಷ್ಮಣ್ ಕಟಗೇರಿ, ಸತ್ಯಪ್ಪ ಕಟಗೇರಿ, ಸಂಸ್ಥೆಯ ಪದಾಧಿಕಾರಿಗಳಾದ ಮಹಾದೇವಿ ವೀರಭದ್ರ ಕಟಗೇರಿ, ಗಾಯತ್ರಿ ರವಿ ಅಂಬ್ಲೆ, ಸುವರ್ಣ ಸತ್ಯಪ್ಪ ದಾನೋಳಿ, ಸುರೇಖಾ ಬಾಳಾಸಾಹೇಬ್ ಭೋಸ್ಲೆ, ಸಾವುಬಾಯಿ ಪ್ರಕಾಶ್ ಕಟಗೇರಿ, ದಾನೇಶ್ವರ ಮಹಾರಾಜ್, ಸಂಸ್ಥೆಯ ಸಲಹೆಗಾರರಾದ ಎಸ್ ಎಸ್ ಮೋಟಗಿ, ವಿಲಾಸ್ ಶಿವಣ್ಣವರ್ ಸೇರಿದಂತೆ ಗ್ರಾಮದ ಹಿರಿಯರು, ಗ್ರಾಮಸ್ಥರು ಅಪಾರ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಶಶಿಕಾಂತ್ ಬೈರಗೊಂಡ ಅವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.